ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ಒಂದು ಭಾಳ ಮಸ್ತಾಗಿರುವಂತಹ ಪುಳಿಯೋಗರೆ ಪುಡಿಯನ್ನು ತೋರಿಸ್ಕೊಡಾಕತ್ತೀವಿ ರೀ. ಈ ಒಂದು ಪುಳಿಯೋಗರೆ ಪುಡಿ ಅಥವಾ ಪುಳಿಯೋಗರೆ ಮಸಾಲ ನಿಮ್ಗೆ ತಿಂಗಳಾನ್ಗಂಟ್ಲೆ ಇಟ್ಟರು ಹಂಗೆ ಚಲೋ ತಂಗಿ ಉಳಿದು ಮತ್ತು ನಿಮ್ಗೆ ಯಾವಾಗ ಬೇಕೋ ಅವಾಗ ಮಸ್ತಾಗಿರುವಂತಹ ಪುಳಿಯೋಗರೆ ಮಾಡೋಕೆ ಭಾಳ ಹೆಲ್ಪ್ ಮಾಡ್ತೈತೆ ರೀ. ಹಾಗಾದ್ರೆ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ಒಂದು ಕಡಾಯಿದಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ನಾವು ಅದ್ರಾಗ ಒಂದು 50 ಗ್ರಾಮ್ ಅಷ್ಟು ಮೆಣಸಿನಕಾಯಿ, ಕೆಂಪು ಮೆಣಸಿನಕಾಯಿ ರೀ ಒಣವು, ಅವನ್ನ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳತ್ತಿದ್ದೀವಿ. ಇವು ಅದಾವ್ರಲ್ಲ, ಇದ್ರ ಗುಂಟೂರು ಅದಾವು ಮತ್ತು ಬ್ಯಾಡಿಗೆನೂ ಅದಾವು. 50 ಗ್ರಾಮ್ ಅಷ್ಟು ತಗೋರಿ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ನಾವಿಲ್ಲಿ ಕರಿಬೇವು, ಒಣ ಕರಿಬೇವು ಇರ್ತೈತ್ರಲ್ಲ, ಆ ಕರಿಬೇವನ್ನು ಹಾಕಿ ಚಂದಂಗಿ ನಾವು ಒಂದೀಟ ಅದ್ರ ಜೊತೆ ನಾವು ಮಿಕ್ಸ್ ಮಾಡ್ಕೊಂಡ ಇಷ್ಟು ಸಾಕು. ಆಮೇಲೆ ಅವನ ಪ್ಲೇಟ್ನಾಗ ತೆಗೆದ ಇಟ್ಕೊಂಡ್ಬಿಟ್ಟು ಇನ್ನು ಮುಂದಕ್ಕೆ ಏನು ಮಾಡಿರಿ, ಅದ್ರಾಗ ಒಂಚೂರು ಮತ್ತೊಂದು ಸ್ವಲ್ಪ ಎಣ್ಣೆಯನ್ನು ಹಾಕಿ ಅದ್ರಾಗ ನಾವಿಲ್ಲಿ ಒಂದು ಅರ್ಧ ಟೀ ಸ್ಪೂನ ಮೆಂತೆಕಾಳು, 1/4 ಟೀ ಸ್ಪೂನ್ ನಾವಿಲ್ಲಿ ಇಂಗು, ಹಂಗೆ 1 ಟೀ ಸ್ಪೂನ್ ನಾವಿಲ್ಲಿ ಕಾಳು ಮೆಣಸು ಇಷ್ಟ ಹಾಕಿದೀವಿ ರೀ. ಇದಾದ ನಂತರ ಅದ್ರಾಗ ನೆಕ್ಸ್ಟ್ ಏನು ಮಾಡಿರಿ, 1 ಟೀ ಸ್ಪೂನ್ ನಾವಿಲ್ಲಿ ಸಾಸಿವೆಯನ್ನು ಸಹ ಸೇರ್ಸಾಕತ್ತೀವಿ. ಹಂಗೆ ನೆಕ್ಸ್ಟ್ ನಾವು ಜೀರಿಗೆಯನ್ನು ಸೇರಿಸ್ತೀವಿ. ಜೀರಿಗೆ ಎಷ್ಟು ರೀ, 2 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆಯನ್ನು ನಾವಿಲ್ಲಿ ಹಾಕಿದೆವು. ಹಂಗೆ ನಾವಿಲ್ಲಿ 1/4 ಕಪ್ಪ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳನ್ನು ಸೇರಿಸಿದೆವು. ಆಮೇಲೆ 1 ಟೇಬಲ್ ಸ್ಪೂನ್ ನಾವಿಲ್ಲಿ ಬಿಳಿ ಎಳ್ಳನ್ನು, ಬಿಳಿ ಎಳ್ಳು ಬದಲಿ ನೀವೇನು ಮಾಡ್ಬೋದು ರೀ, ಕರಿ ಎಳ್ಳನ್ನು ಸೇರಿಸ್ಬೋದು. ನಾವಿಲ್ಲಿ ಬಿಳಿ ಎಳ್ಳು ಸೇರಿಸಿದ್ದೀವಿ, ನೀವು ಕರಿ ಎಳ್ಳನ್ನು ಸಹ ಸೇರಿಸ್ಬಹುದು ರೀ. ಆಮೇಲೆ ನೆಕ್ಸ್ಟ್ ರೀ ಅದನ್ನು ಕರೆಕ್ಟಾಗಿ ನೀವು ಫ್ರೈ ಮಾಡಬೇಕು. ಹೆಂಗೆ ರೀ, ಜೋರಿಟ್ಟು ಪಟ್ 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 ಅಂತ ಮಾಡಂಗಿಲ್ಲ, ಸಮಾಧಾನಲೇ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ದಾಗ ಇಟ್ಟ ಅದರೊಂದು ಪರಿಮಳ ಬರುವಂಗೆ ನೀವು ಫ್ರೈ ಮಾಡಬೇಕು. ಆಮೇಲೆ ನೀವಿಲ್ಲಿ ಈ ಕೊಬ್ಬರಿಯನ್ನು ಹಾಕಬೇಕು. ಕೊಬ್ಬರಿಯನ್ನು ತುರಿದು ನಾವು ದೊಡ್ಡದಾಗಿ ತುರಿದು ಇಟ್ಕೊಂಡಿದ್ದೀವಿ, ಅದನ್ನು ನೀವು ಹಾಕಿರಿ. ಅದು ಒಂದು 20ರಿಂದ 30 ಗ್ರಾಮ್ ಇದ್ರೆ ಸಾಕು. ಮುಂದಕ್ಕೆ ನೆಕ್ಸ್ಟ್ ಏನು ಮಾಡಿರಿ, ಇದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಕತ್ತಿರಲ್ಲ, ಅವಾಗ ಆ ಮೆಣ್ಸಿನ್ಕಾಯಿ ಇದೆ ಆರಕ್ಕಿಟ್ಟಿದ್ರು ಆ ಪ್ಲೇಟ್ನ ಹಾಕಿ ಇಟ್ಕೊಂಡ್ಬಿಡಿ. ಇನ್ನು ಮತ್ತೆ ವಾಪಸ್ ಇಲ್ಲಿ ಎಣ್ಣೆ ಹಾಕತ್ತಿಲ್ಲ. ಹಂಗನ ನಾವೇನು ಮಾಡೋಣಪ್ಪ ಅಂತಂದ್ರೆ ಒಂದು 2 ಟೇಬಲ್ ಸ್ಪೂನ ಕಡಲೆಬೇಳೆ, 1 ಟೇಬಲ್ ಸ್ಪೂನ್ ಉದ್ದಿನ ಬೇಳೆಯನ್ನು ಹಾಕಿ ಸ್ವಲ್ಪ ಅವನ್ನ ರೋಸ್ಟ್ ಮಾಡ್ಕೊಳ್ಳೋರಿ. ಈ ಒಂದು ಬೇಳೆಗಳನ್ನ ಸಮಾಧಾನಲಿ ನೀವು ಆರಾಮ್ ಸರಿಯಾಗಿ, ಯಾಕಂತಂದ್ರೆ ಆಗಲೇ ಎಣ್ಣೆ ಹಾಕಿದ್ವಲ್ಲ ಅದಕ್ಕೆ ವಾಪಸ್ ಹಾಕಲಿಲ್ಲ. ಇಷ್ಟು ರೋಸ್ಟ್ ಮಾಡಿ ಅವನೊಂದು ಪ್ಲೇಟ್ನಾಗ ತೆಗೆದ ಆರಾಕ ನೀವು ಬಿಟ್ಟು ಬಿಡಬೇಕಾಕತ್ರಿ. ಇನ್ನು ಮುಂದಕ್ಕೆ ಮತ್ತೆ ಕಡಾಯಿ ಒಳಗೆ ಸ್ವಲ್ಪ ಎಣ್ಣೆಯನ್ನು ಕಾಯ್ಲಿಕ್ಕಿಟ್ಟ ಒಂದು 2 ನಿಂಬೆ ಹಣ್ಣಿನ ಗಾತ್ರದ ನಾವಿಲ್ಲಿ ಹುಣಸೆ ಹಣ್ಣನ್ನು ತೊಗೊಂಡಿದ್ದೆವು, ಅಷ್ಟು ತೊಗೊಂಡಿದ್ದೆವು ತಿಳಿತ್ರಲ್ಲ. ಆ ಹುಣಸೆ ಹಣ್ಣನ್ನು ನೀವೆಲ್ಲ ಒಳಗಿನ ಹುಚ್ಚಿಕಪ್ಪ ಆದ ಇದೆಲ್ಲ ತೆಗಿಬೇಕು. ಆಮೇಲೆ ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡೋದ್ರಿಂದ ಅದು ಜಿಗಿ ಜಿಗಿ ಅನ್ಸಂಗಿಲ್ಲ, ಆಮೇಲೆ ಬಿಡಿ ಬಿಡಿಯಾಗಿ ಉಳಿತೈತಿ. ಅದಕ್ಕೆ ಸ್ವಲ್ಪ ನೀವು ಇದನ್ನು ಹಿಂಗೆ ತಿರುವಾಡ್ಕೋತ ಇಡಬೇಕು. ಆಮೇಲೆ ಇದನ್ನೊಂದು ಪ್ಲೇಟ್ನಾಗ ಹಾಕಿ ಆರಾಕ್ ಬಿಟ್ಬಿಡ್ರಿ. ತೀತ್ರಲ್ಲ ಅದು ತಣ್ಣಗಾಗಲಿ, ಹಂಗೆ ತಣ್ಣಗಾಕ ಬಿಟ್ಬಿಡ್ರಿ. ಇನ್ನು ಈ ಕಡೆ ಎಲ್ಲ ತಣ್ಣಗಾಗಿತ್ತಲ್ಲ ಈ ಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಕಾಳು ಆದ ಇದನ್ನು ಒಂದು ಮಿಕ್ಸರ್ ಜಾರ್ದಾಗ ಹಾಕಿ ಏನು ಮಾಡೋರು, ಈಗ ಏನು ಮಾಡಿದ್ರಿ ಗೊತ್ತೈತೆ ನಿಮಗೆ ಮುಂದಿನ ನಂತರ. ಇದನ್ನು ಗ್ರೈಂಡ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಅದಕ್ಕಿಂತ ಮೊದಲ ನಾವು ಇದ್ರಾಗ ಉಪ್ಪು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಸೇರಿಸ್ಬೇಕು. 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿದ್ದೀವಿ. ಆಮೇಲೆ ಬರೋಬ್ಬರಿಯಾಗಿ ಏನು ಮಾಡಿದ್ರಿ, ಇದನ್ನು ಗರ್ರ್ ಅನಿಸೋದು ತಿಳಿತಿರಲ್ಲ. ಈ ರೀತಿಯಾಗಿ ನೀವು ಮಾಡಬೇಕು. ಇಷ್ಟು ಮಾಡಿ ಒಂದು ಪ್ಲೇಟ್ನಾಗ ಹಾಕಿ ಮತ್ತು ನೀವೇನು ಮಾಡಿರಿ, ಒಮ್ಮೆ ಬೇಕಂತಂದ್ರೆ ಒಮ್ಮೆನೂ ಹಾಕ್ಬೋದು, ಇಲ್ಲ ಸ್ವಲ್ಪ ಸ್ವಲ್ಪನೂ ಹಾಕ್ಬೋದು. ಕಲಿಸಿ ಇಟ್ಕೊಂಬಿಟ್ರಿ ಹಂಗೆ ಒಂದು ಪ್ಲೇಟ್ನಾಗ. ಆಮೇಲೆ ಅದ ಮಿಕ್ಸರ್ ಜಾರ್ದಾಗ ಬೇಳೆ ಮತ್ತು ಅಂದ್ರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಅದನ್ನು ನೀವು ಗ್ರೈಂಡ್ ಮಾಡ್ಕೊಂಬಂದ ಇದ್ರೊಳಗನ ಹಾಕಿಬಿಟ್ರಿ ಇದೇಗಿನ ಮಸಾಲೆ ಒಳಗೆ. ನೆಕ್ಸ್ಟ್ ಆ ಹುಣಸೆ ಹಣ್ಣು ಏನಿತ್ತರಲ್ಲ ಅದು ಈಗ ತಣ್ಣಗಾಗಿರ್ತೈತೆ ರೀ, ಅದನ್ನು ಹೋಗಿ ಗ್ರೈಂಡ್ ಮಾಡ್ಕೊಂಡು ಬರ್ರಿ. ಹಂಗೆ ನೋಡಿ ಅದಾದ್ಮೇಲೆ ಎಲ್ಲಿ ಜಿಗಿ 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 ಇಲ್ದ ಬರೋಬ್ಬರಿಯಾಗಿ ಗ್ರೈಂಡ್ ಆಗಿ ಬಂದೈತಿ. ಇದು ಹುಣಸೆಹಣ್ಣನ್ನು ನಾವು ಗ್ರೈಂಡ್ ಮಾಡಿದ್ದು ಆಯ್ತು. ಇನ್ನು ಇಲ್ಲಿ ನೀವು ಬೆಲ್ಲನೂ ಸೇರಿಸ್ಬೋದು. ನಾವು ಬೆಲ್ಲದ ಬದಲಿ ಇಲ್ಲಿ ಸಕ್ಕರೆಯನ್ನು ಸೇರ್ಸಕತ್ತೀವಿ, ಬೆಲ್ಲ ಇಲ್ಲ ಅನ್ನೋ ಕಾರಣಕ್ಕೆ ನೀವು ಬೆಲ್ಲ ಸೇರಿಸಿದ್ರೆ ಒಳ್ಳೇದು. ಆಮೇಲೆ ಇಲ್ಲ ಎರಡೂ ಸೇರಿಸೋಣ ಅಂತಂದ್ರೆ ಎರಡನ್ನೂ ಸೇರಿಸ್ಬೋದು ರೀ. 1 ಟೇಬಲ್ ಸ್ಪೂನ್ ನಾವಿಲ್ಲಿ ಸಕ್ಕರೆಯನ್ನು ಸೇರಿಸಿ ಅದನ್ನು ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀವಿ. ಒಮ್ಮೆ ಬರೋಬ್ಬರಿಯಾಗಿದ್ದಾನೆ ನೀವು ಮಿಕ್ಸ್ ಕೊಡಬೇಕ್ರಿ. ಈ ಒಂದು ಮಸಾಲೆ ಭಾಳ ಮಸ್ತ್ ಆಕೈತಿ. ಅಥವಾ ಪುಡಿ, ಈ ಪುಳಿಯೋಗರೆ ಪುಡಿ ಐತ್ರಲ್ಲ ಭಾಳ ಬರೋಬ್ಬರಿ ಆಗ್ಬೇಕು ಇನ್ನೊಮ್ಮೆ ಮಿಕ್ಸ್ ಅಂತಂದ್ರೆ ನೀವು ಇನ್ನೂ ಮಿಕ್ಸರ್ ಜಾರ್ದಾಗ ಹಾಕಿ ರನ್ ಮಾಡ್ಕೊಂಡು ಬರ್ರಿ. ಆಮೇಲೆ ಮತ್ತೊಮ್ಮೆ ಕೈಯಿಂದ ಕಲಸ್ರಿ, ತಿಳಿತಿಲ್ಲ. ಈ ರೀತಿಯಾಗಿ ಮಾಡಿದ್ರೆ ಒಂದು ಮಸ್ತ್ ಕಾಣ್ತೈತೆ ಅದು. ಹಂಗೆ ಅದಕ್ಕೆ ಇನ್ನೊಂದು ಸ್ವಲ್ಪ ಕಲರ್ ಚಂದ ಬರಲಿ ಅನ್ನೋ ಕಾರಣಕ್ಕೆ ಅಚ್ಚಿ ಖಾರದ ಪುಡಿಯನ್ನು ಅಥವಾ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನು ನೀವು ಸೇರಿಸ್ರಿ. ಹಂಗೆ ಒಂದು ಕಡೆ ಆದಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಇದಕ್ಕೆ ನಾವು ಸಾಸ್ವಿ, ಉದ್ದಿನಬೇಳೆ, ಕಡಲೆಬೇಳೆಯನ್ನು ಹಾಕೋದು. ಅವ ಸ್ವಲ್ಪ ಎಣ್ಣೆಗೆ ಫ್ರೈ ಆದ್ಮೇಲೆ ಅದಕ್ಕೆ ನಾವಿಲ್ಲಿ ಶೇಂಗಾ 1/4 ಕಪ್ ಶೇಂಗಾನ ಹಾಕಿದ್ದೀವಿ. ಆ ಶೇಂಗಾನು ಎಣ್ಣೆ ಒಳಗೆ ಸ್ವಲ್ಪ ಟೈಮ್ ತೊಗೊಂಡ ನೀವು ಕರಿಬೇಕಾಕೈತ್ರಿ. ಚಲೋ ತಂಗಿ ಎಣ್ಣೆ ಒಳಗೆ ಶೇಂಗಾ ಕರ್ದಾದ ನಂತರ ಅದಕ್ಕೆ ಮತ್ತೊಂದು ಸ್ವಲ್ಪ ನಾವಿಲ್ಲಿ ಎಳ್ಳನ್ನು ಸೇರ್ಸಕ್ಕೆ ಒಂದು 2 ಟೀ ಸ್ಪೂನ್ ಎಳ್ಳನ್ನು ಸೇರಿಸಿ ಬರೋಬ್ಬರಿಯಾಗಿ ಮಿಕ್ಸ್ ಮಾಡ್ಕೋತಾ ಇರಿ. ಅದ್ರಾಗ ನಾವು ಒಂದು 2 ಒಣ ಕೆಂಪು ಮೆಣಸಿನ್ಕಾಯನ್ನು ಸೇರಿಸ್ಬಿಡಿ, ತಿಳಿತಿರಲ್ಲ. ಇಷ್ಟಾದ ನಂತರ ಅದಕ್ಕೆ ಅರಿಶಿನ ಪುಡಿಯನ್ನು ನಾವಿಲ್ಲಿ ಸ್ವಲ್ಪ ಸೇರಿಸಿದ್ದೀವಿ. ಹಂಗೆ ಸ್ವಲ್ಪ ಉಪ್ಪನ್ನು ನಾವಿಲ್ಲಿ ಸೇರಿಸಿದ್ದೀವಿ. ಇಷ್ಟಾದ ಮೇಲೆ ಅದನ್ನು ಒಂದು ಈಟ ಫ್ರೈ ಮಾಡತ್ತಿದ್ದೀವಿ. ನೆಕ್ಸ್ಟ್ ಕರಿಬೇವೆಲೆ ಇರ್ತದ್ರಲ್ಲ, ಇಲ್ಲಿ ಫ್ರೆಶ್ ಕರಿಬೇವು ಇದ್ರೆ ಹಾಕ್ರಿ. ಆಮೇಲೆ ಅದನ್ನು ಇದ್ರ ಜೊತೆ ಶೇಂಗಾ ಮತ್ತು ಉಳಿದಿದ್ದ ಎಲ್ಲದ್ರ ಜೊತೆನೂ ತಿರುವಾಡಿ ತಕ್ಕೊಂಬಿಡ್ರಿ, ತೀತ್ರಲ್ಲ. ಇದೊಂದು ಒಗ್ಗರಣೆ ಅಂತ ಆಯಿತು. ಇಷ್ಟು ಮಾಡಿ ಸ್ವಲ್ಪ ಆರಲಿ, ಭಾಳಲ್ಲ ಸ್ವಲ್ಪ ಆರಬೇಕು. ತನಗಾದ್ಮೇಲೆ ಆ ಪುಡಿ ಪುಳಿಯೋಗರೆ ಪುಡಿಯನ್ನು ಇದ್ರಾಗ ಹಾಕಿ ನಾವು ಮಿಕ್ಸ್ ಮಾಡಬೇಕಾಕೈತ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ನೀವು ಯಾವಾಗ ಪುಳಿಯೋಗರೆ ಮಾಡ್ತಿರ್ತಿರಲ್ಲ ಅವಾಗ ಈ ಒಂದು ಮಸಾಲೆ ಮತ್ತು ಉಳಿದಿದ್ದ ಒಗ್ಗರಣೆ ಅಂತ ನಿಮಗೆ ನಾರ್ಮಲ್ ಗೊತ್ತಿರ್ತೈತಿ. ಇದು ಕರೆಕ್ಟ್ ಎಷ್ಟು ಉಳಿದಿದ್ದಿರ್ತೈತ್ರಲ್ಲ ಆ ಎಲ್ಲ ಒಗ್ಗರಣೆಯನ್ನು ಕೊಟ್ಟ ಇದನ್ನಟ್ಟು ಹಾಕಿ ರೈಸ್ ಅಷ್ಟು ಹಾಕಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಪುಳಿಯೋಗರೆ ಅತಿ ಸುಲಭವಾಗಿ ಅತಿ ಕಡಿಮೆ ಟೈಮ್ನಾಗ ಮಾಡಕ್ಕೆ ಬರ್ತೈತೆ ರೀ. ಆಮೇಲೆ ನೀವು ಅದನ್ನು ಕ್ಯಾರಿ ಸಹ ಮಾಡ್ಬೋದು ತೀತ್ರಲ್ಲ. ಈ ರೀತಿಯಾಗಿ ಭಾಳ ಮಸ್ತಾಗಿರುವಂತಹ ಪುಳಿಯೋಗರೆ ಪುಡಿಯನ್ನು ನೀವು ತಪ್ಪಲಾರ್ದ ಟ್ರೈ ಮಾಡಿರಿ. ಅದರಿಂದ ಪುಳಿಯೋಗರೆ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.